ಅದು ಗ್ರಾಮದ 1.5 ಕಿಲೋಮೀಟರ್ ಮಣ್ಣಿನ ರಸ್ತೆ. ಮಳೆಗಾಲ ಬಂತಂದ್ರೆ ರಸ್ತೆಯೇ ಕಾಣದಾಗುತ್ತೆ. ಇಂಥದ್ರಲ್ಲಿ ಆ ರಸ್ತೆಯನ್ನ ವೃದ್ಧರೊಬ್ರು 50 ವರ್ಷಗಳಿಂದ ದುರಸ್ತಿ ಮಾಡ್ಕೊಂಡು ಬರ್ತಿದ್ದಾರೆ. ಆದರೆ ಸ್ಥಳೀಯ ಆಡಳಿತ ತಮಗೆ ಸಂಬಂಧವೇ ಇಲ್ಲವೆಂಬಂತೆ ಗಾಢ ನಿದ್ರೆಗೆ ಜಾರಿದೆ.
Udupi ಜಿಲ್ಲೆಯ Karkala ದಲ್ಲಿ ಮತ್ತೋರ್ವ Dasharath Manzi. 1.5 ಕಿಲೋಮೀಟರ್ ಮಣ್ಣಿನ ರಸ್ತೆಯ ಜವಾಬ್ದಾರಿ ಹೊತ್ತ 58ರ ವೃದ್ಧ. ಬಿಹಾರದ ದಶರಥ ಮಾಂಜಿಯವರ ಕಥೆಯನ್ನಂತೂ ನೀವು ಕೇಳಿಯೇ ಇರ್ತೀರಾ. ಅದೇ ರೀತಿ Udupi ಜಿಲ್ಲೆಯ Karkala ದಲ್ಲಿ ಕೇವಲ ಒಬ್ಬರಲ್ಲ, ಇಬ್ಬರು ದಶರಥ ಮಾಂಜಿಗಳಿದ್ದಾರೆ. ಈ ಪೈಕಿ Karkala ತಾಲೂಕಿನ ಮಾಳ ಗ್ರಾಮದ ಗೋವಿಂದ ಮಲೆಕುಡಿಯ ಬಗ್ಗೆ ನಿಮ್ಮ TV9 ಈ ಹಿಂದೆಯೇ ವರದಿಯನ್ನ ಬಿತ್ತರಿಸಿತ್ತು. ಇದೀಗ ಈ ಸಾಲಿಗೆ Karkala ತಾಲೂಕಿನ ಇನ್ನೋರ್ವ ವೃದ್ಧ ಸೇರಿದ್ದಾರೆ. ಆಜಿಕಾರಿನ ಈ ವೃದ್ಧ ತನ್ನೂರಿನ ರಸ್ತೆಯನ್ನ ಒಂದಲ್ಲ ಎರಡಲ್ಲ, ಬರೋಬ್ಬರಿ 50 ವರ್ಷದಿಂದ ದುರಸ್ತಿಪಡಿಸುತ್ತಿದ್ದಾರೆ. ಅದು ಏಕಾಂಗಿಯಾಗಿ.
ಇಲ್ಲಿ ರಸ್ತೆ ಹಾಳಾದಾಗ ನಮಗೆಲ್ಲ ಹೋಗಲಿಕ್ಕೆ ಬರಬೇಕು, ರಿಕ್ಷಾ ಬರಲಿಕ್ಕೆ ಹೇಳೋದಿಲ್ಲ. ಅದಕ್ಕೆ ಗುಂಡಿಯೆಲ್ಲ ಬಿದ್ದದ್ದನ್ನು ಸರಿ ಮಾಡ್ತಾ ಇರೋದು ನಾನೇ. ಸಾಧಾರಣ ಒಂದು 50 ವರ್ಷದಿಂದಲೇ ಶುರು ಮಾಡಿದ್ದೇನೆ ಸ್ವಲ್ಪ. ಹೌದು, ನಾನೇ ಮಾಡೋದು. ನನಗೆ ನೋಡಲಿಕ್ಕೆ ಆಗೋದಿಲ್ಲ, ನಮಗೆ ಅಗತ್ಯ ಬೇಕು. ದೊಡ್ಡ ದೊಡ್ಡ ಗುಂಡಿ ಇತ್ತು, ಅದನ್ನು ನೋಡಿಯೇ ನಾನು ಹೆದರಿ ಸರಿ ಮಾಡಲಿಕ್ಕೆ ಹೋದದ್ದು.
ಈ ಮಣ್ಣಿನ ರಸ್ತೆಯನ್ನ 15 ಕುಟುಂಬಗಳು ನಿತ್ಯವೂ ಬಳಸುತ್ತವೆ. ಆಜಿಕಾರಿನ ಮರ್ಣೆ ಗ್ರಾಮದಿಂದ ದೊಂಬರಪಲ್ಕೆಗೆ ಹೋಗುವ ಈ ರಸ್ತೆ ಮಳೆ ಬಂದಾಗ ಸಂಪೂರ್ಣ ಹಾಳಾಗುತ್ತೆ. ಸಂಚಾರಕ್ಕೆ ಅಡಚಣೆಯಾಗಿ ಸ್ಥಳೀಯರು ಪರದಾಡುವಂತಾಗುತ್ತೆ. ಇದನ್ನು ನೋಡಿದ 80 ವರ್ಷದ ವೃದ್ಧ ಅಪ್ಪಿಯಣ್ಣ ತಾನೇ ಹಾರೆ ಪಿಕ್ಕಾಸು ಹಿಡಿದು ರಸ್ತೆ ದುರಸ್ತಿ ಮಾಡಲು ಪ್ರಾರಂಭಿಸಿದ್ರು.
ಸಮಾಜಕ್ಕೆ ಒಳ್ಳೆಯದನ್ನು ಮಾಡಬೇಕು ಅನ್ನೋಂಥ ಸದುದ್ದೇಶದಿಂದಲೇ ಇರುವಂತಹ ವ್ಯಕ್ತಿತ್ವ. ವೈಯಕ್ತಿಕ ಜೀವನವನ್ನು ಹೊರತುಪಡಿಸಿ ಈ ಒಂದು ರಸ್ತೆಯ ಅಭಿವೃದ್ಧಿಗೆ ಏನು ಮಾಡಬೇಕು ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸತತ 50 ವರ್ಷಗಳಿಂದ ಏಕಾಂಗಿ ಹೋರಾಟವನ್ನು ಮಾಡ್ಕೊಂಡು ಬರುವಂತ ಒಬ್ಬ ವ್ಯಕ್ತಿ ಅಂತ ಹೇಳಿದ್ರೆ ಅದು ಅಪ್ಪಿಯಣ್ಣ. ತಾನು ಒಬ್ಬ ವ್ಯಕ್ತಿ ಏಕಾಂಗಿ ಹೋರಾಟ ಮಾಡ್ತಾ ಈ ರಸ್ತೆಯ ಅಭಿವೃದ್ಧಿಗೆ ಅವರು ದುಡಿತಾರೆ ಅಂತ ಹೇಳಿದ್ರೆ ಇವರನ್ನು ನಾವು ಹಾಡಿ ಕೊಂಡಾಡಲೇಬೇಕು ಅಂತ ಹೇಳುವುದು ನನ್ನ ಒಂದು ವೈಯಕ್ತಿಕ ನಿಲುವು.
Karkala ತಾಲೂಕಿಗೆ 2024-25ರಲ್ಲಿ ನರೇಗಾ ಯೋಜನೆಯಡಿ 67 ಲಕ್ಷ ರೂಪಾಯಿ ಬಿಡುಗಡೆಯಾಗಿದ್ದು, ಮರ್ಣೆ ಗ್ರಾಮ ಪಂಚಾಯತ್ಗೆ 23.5 ಲಕ್ಷ ಹಂಚಿಕೆಯಾಗಿದೆ. ಆದರೂ ದೊಂಬರಪಲ್ಕೆ ರಸ್ತೆ ಅಭಿವೃದ್ಧಿಗೆ ಚಿಕ್ಕಾಸು ಕೂಡ ಅನುದಾನ ಸಿಗಲಿಲ್ಲ. Karkala ಶಾಸಕ ಸುನಿಲ್ ಕುಮಾರ್ ಅಪ್ಪಿಯಣ್ಣನ ಈ ಸಾಹಸಕ್ಕೆ ಭೇಷ್ ಅನ್ನದಿದ್ರೂ ಪರವಾಗಿಲ್ಲ. ಆದ್ರೆ ಆದಷ್ಟು ಬೇಗ ಈ ರಸ್ತೆ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನ ಕಲ್ಪಿಸಬೇಕಿದೆ. ಪ್ರಜ್ವಲ್ ಅಮೀನ್, TV9 Udupi.